ಕರ್ಕಾಟಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ಆಲ್ರೆಡಿ ಟೈಟಲನ್ನು ನೋಡಿರ್ತೀರಾ. ಟೈಟಲಲ್ಲಿ ಜನಾಕರ್ಷಣೆ ಅಥವಾ ಎಲ್ಲರನ್ನು ನಿಮ್ಮತ್ತ ಆಕರ್ಷಿಸುವಂತಹ ವಿಚಾರಗಳನ್ನ ಅದರಲ್ಲಿ ಪ್ರಸ್ತಾಪ ಮಾಡಿದ್ದೇನೆ ಅಲ್ವಾ? ಸೊ ಇದೇನಾಗುತ್ತೆ, ಯಾಕೆ ಆಕರ್ಷಣೆ ಯಾಕೆ ಮುಖ್ಯ ಅನ್ನುವಂಥದ್ದು ಕೂಡ ತಿಳ್ಕೊಳ್ಬೇಕು. ಈಗ ನೀವು ಕರ್ಕಾಟಕ ರಾಶಿಯವರಾಗಿದ್ದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ವ್ಯಾಪಾರ ವ್ಯವಹಾರಾದಿಗಳು ಮಾಡ್ತಾ ಇದ್ದೀರಾ, ಆಕರ್ಷಣೆ ನಿಮ್ಮಲ್ಲಿ ಬೇಕೇ ಬೇಕು. ಯಾವಾಗ ನಿಮ್ಮಲ್ಲಿ ಜನಾಕರ್ಷಣೆ ಚೆನ್ನಾಗಿರುತ್ತೆ, ಎಲ್ಲ ನಿಮ್ಮತ್ತ ಯಾವಾಗ ಆಕರ್ಷಿತರಾಗುತ್ತಾರೆ, ಆಗ ನಿಮಗೆ ವ್ಯವಹಾರ ಜಾಸ್ತಿ ಆಗುತ್ತೆ. ಆಟೋಮೆಟಿಕ್ಕಾಗಿ ನಿಮ್ಮದೇ ಬಂದಾಗ ಆಟೋಮೆಟಿಕ್ ವ್ಯವಹಾರ ಜಾಸ್ತಿ ಆಗುತ್ತೆ. ಸೊ ಯಾವುದೇ ಒಬ್ಬ ಕರ್ಕಾಟಕ, ಯಾವುದೇ ವ್ಯಕ್ತಿ, ಯಾವುದೇ ಒಬ್ಬರು ಕರ್ಕಾಟಕ ರಾಶಿಯವರಾಗಿದ್ದು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತಂದಾಗ, ಕರ್ಕಾಟಕ ರಾಶಿಯವರಾಗಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತಂದಾಗ ಆಕರ್ಷಣೆ ಡಬಲ್ ತ್ರಿಬಲ್ ಬೇಕಾಗತ್ತೆ. ಕಾರಣ ಹೇಳ್ತೀನಿ, ಗುಣ ಸ್ವಭಾವಗಳು. ಕರ್ಕಾಟಕ ರಾಶಿ ಹೇಗೆ? ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ, ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ. ಇಲ್ಲೇನಾಗುತ್ತೆ, ಪುಷ್ಯ ಪುನರ್ವಸು ಒಂದು ಲೆಕ್ಕದಲ್ಲಿ ಓಕೆ, ಆದರೆ ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಸ್ವಲ್ಪ ಸ್ಟ್ರಾಂಗ್ ಆಗಿ, ಸ್ವಲ್ಪ ಸ್ವಲ್ಪ ಹಾರ್ಡ್ ಆಗಿರ್ತೀರ ನೀವು. ಸ್ವಲ್ಪ ತುಂಬ ಏನು ವಾಪಸ್ ರಿಪ್ಲೈ ಕೊಡ್ತಾ ಬಹಳ ಸ್ಟ್ರಾಂಗ್ ಆಗಿರುತ್ತೆ, ಸ್ವಲ್ಪ ಸಿಟ್ಟು ಜಾಸ್ತಿ ಇರುತ್ತೆ, ಅದರಲ್ಲಿ ತುಂಬ ಹಾರ್ಡ್ ಆಗಿರ್ತೀರ ನೀವು. ಈ ಬಿಸ್ನೆಸ್ ಮಾಡ್ಬೇಕಾದ್ರೆ, ವ್ಯಾಪಾರಾದಿಗಳನ್ನ ಮಾಡಬೇಕಾದ್ರೆ ಸಾಫ್ಟ್ ಆಗಿರಬೇಕು, ಮುಖದ ಮೇಲೆ ಒಂದು ನಗು ಇರಬೇಕು, ಜನ ನಿಮ್ಮತ್ತ ಆಕರ್ಷಿತರಾಗಬೇಕು. ಹಾಗಿರೋದಿಲ್ಲ ಕರ್ಕಾಟಕ ರಾಶಿಯವರು. ನಾನು ಹೈ ಕ್ವಾಲಿಟಿ ವಸ್ತುವನ್ನು ಕೊಡ್ತಾ ಇದ್ದೀನಿ, ಬೇಕಾದ್ರೆ ತಗೋ, ಬಿಟ್ರೆ ಬಿಡು ಹೋಗು ಅಂದರೆ ಸ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೆ ಹಲವಾರು ಆಪ್ಷನ್ಸ್ ಇರುತ್ತೆ. ನನಗೆ ಅಷ್ಟೊಳ್ಳೆ ಕ್ವಾಲಿಟಿ ಇಲ್ದೋದ್ರೂ ಪರವಾಗಿಲ್ಲ, ನಿನ್ನ ಹತ್ರ ಮಾತ್ರ ತಗೊಳಲ್ಲ ಅನ್ನೋ ಥರದ ಮನಸ್ಥಿತಿ ಅವನಿಗೆ ಬರಬಾರ್ದು. ಸೊ ಕರ್ಕಾಟಕ ರಾಶಿಯವರು ನೀವು ಎಷ್ಟೇ ಕಷ್ಟಪಟ್ಟರು ಎಲ್ಲೋ ಒಂದು ಕಡೆ ನಿಮ್ಮ ಮಾತಿನ ಶೈಲಿ ರೂಢಿ ಏನೋ ಸ್ವಲ್ಪ ರೂಢಾಗಿದ್ದು ಬಿಡುತ್ತೆ, ನಿಮ್ಮ ರೂಢಿಯೇ ರೂಢಾಗಿರ್ತಕ್ಕಂಥದ್ದಾಗ್ಬಿಡುತ್ತೆ. ಯಾಕಂದರೆ ವ್ಯಯಾಧಿಪತಿ ನಿಮಗೆ ಬುಧ. ಸೊ ಮಾತು ತುಂಬ ಕೋಮಲವಾಗಿ ತುಂಬ ನೈಸಾಗಿ ಮಾತಾಡ್ಕೊಂಡು ಹೇಳ್ಕೊಳಕ್ಕೆ ನಿಮಗೆ ಬರೋದೇ ಇಲ್ಲ, ಇರೋದೇ ಹಿಂಗೆ ಅನ್ನೋ ರೀತಿಯಲ್ಲಿ ಇರ್ತೀರ. ಆಶ್ಲೇಷ ನಕ್ಷತ್ರ ಪುಷ್ಯ ಸ್ವಲ್ಪ ಓಕೆ, ಸ್ವಲ್ಪ ಕಲಿತೀರಾ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿಯವರು ಹೌದಾ, ನಾನು ಚೇಂಜ್ ಆಗಬೇಕು, ಆಯ್ತು ನಾನು ಚೇಂಜ್ ಆಗ್ತೀನಿ ಅಂತ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಇನ್ನೂ ಸ್ವಲ್ಪ ಪರವಾಗಿಲ್ಲ, ಇನ್ನೂ ಸ್ವಲ್ಪ ಉತ್ತಮ. ಸೊ ಇದೇನಾಗ್ಬಿಡುತ್ತೆ, ಕರ್ಕಾಟಕ ರಾಶಿಯವರ ಒಂದು ಏನು ಅಭ್ಯಾಸಗಳು, ಅವರ ಅವ್ರು ನಡೆದುಕೊಳ್ಳುವ ರೀತಿ ಇರುತ್ತಲ್ಲ, ಅದರಲ್ಲಿಯೇ ಅವರ ಒಂದು ಜೀವನ ಇರ್ತಕ್ಕಂಥ. ಇಲ್ಲಿ ಏನಾಗುತ್ತೆ, ವ್ಯಾಪಾರ ಚೆನ್ನಾಗಾಗಬೇಕು ಅಂದರೆ ಜನ ನಮ್ಮತ್ತ ಆಕರ್ಷಿತರಾಗಲೇಬೇಕು. ಸೊ ನೀವು ಕರ್ಕಾಟಕ ರಾಶಿಯವರಾಗಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ಜನ ನಿಮ್ಮತ್ತ ಆಕರ್ಷಿತರಾಗಬೇಕು, ಆದಾಗ ಮಾತ್ರ ನಿಮಗೆ ಬಿಸ್ನೆಸ್ ಜಾಸ್ತಿ ಆಗುವಂಥದ್ದು. ಆ ಜನಗೆಲ್ಲ ನಿಮ್ಮತ್ತ ಆಕರ್ಷಿತರಾಗಬೇಕು ಅಂದರೆ ಏನು ಮಾಡಬೇಕು ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಅಷ್ಟೇ ಅಲ್ಲ, ನಾನು ಜಾಬ್ ಮಾಡೋದು ಅಂತ. ಉದಾಹರಣೆಗೆ ನೀವು ಕರ್ಕಾಟಕ ರಾಶಿಯವರು ಜಾಬ್ ಮಾಡೋದು. ಸೊ ನಮಗೇನು ಅವಶ್ಯಕತೆ ಇಲ್ವಾ? ಈಗಿನ ಕಾಲದಲ್ಲಿ ಪರಿಸ್ಥಿತಿ ಹೇಗಿದೆ? ಪ್ರತಿಯೊಬ್ಬ ಜಾಬ್ ಮಾಡ್ತಾ ಇರ್ತಕ್ಕಂಥವ್ರ ಪರಿಸ್ಥಿತಿ ಏನಿದೆ? Target, target, target. ಬ್ಯಾಂಕಲ್ಲಿ ಉದ್ಯೋಗಿ ಆಗಿದ್ರು ಟಾರ್ಗೆಟೇ, ನೀವು ಎಲ್ಲೋ ಆಫೀಸಲ್ಲಿ ಏನೋ ಕೆಲಸ ಮಾಡ್ತಾರೆ ಟಾರ್ಗೆಟು, ಮಾರ್ಕೆಟಿಂಗು ಟಾರ್ಗೆಟು, ಇದರಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಟಾರ್ಗೆಟ್ ಅಚೀವ್ ಮಾಡಿದ್ರೇ ಸ್ಯಾಲ್ರಿ. ಮೊದಲು ಹಂಗಲ್ಲ, ಟಾರ್ಗೆಟ್ ಅಚೀವ್ ಮಾಡಿದ್ರೆ ನಿಮಗೆ ಹೈ ಸ್ಯಾಲ್ರಿ ಹೈಕು ಅಥವಾ ಎಕ್ಸ್ಟ್ರಾ ಏನೋ ಪ್ರಮೋಷನ್ನು ಅಥವಾ ಏನೋ ಒಂದು ಎಕ್ಸ್ಟ್ರಾ ಏನೋ ಒಂದು ಇಷ್ಟು ಕೊಡ್ತಾಯಿದ್ರು. ಆದರೆ ಈಗ ಈಗ ಹಂಗಲ್ಲ, ಟಾರ್ಗೆಟ್ ಅಚೀವ್ ಮಾಡಿದ್ರೆ ಸ್ಯಾಲ್ರಿ ಇಲ್ಲ, ಏನೂ ಇಲ್ಲ, ಝೀರೋ, ಹೋಗ್ ಮನೆಗೆ ಅನ್ನೋ ಥರ. ಸೊ ಈ ತರಹದ ಪರಿಸ್ಥಿತಿಯಲ್ಲಿ ಟಾರ್ಗೆಟ್ ಅಚೀವ್ ಮಾಡಬೇಕು ನೀವು ಜಾಬಲ್ಲಿದ್ದಾಗ ಅಂದಾಗ ನಿಮ್ಗೆ ಏನು ಬೇಕು? ಜನ ನಿಮ್ಮತ್ತ ಆಕರ್ಷಿತರಾಗಿರೋದು ಬೇಕು. ಎಷ್ಟು ಜನ ನಿಮ್ಮತ್ತ ಆಕರ್ಷಿತರಾಗುತ್ತಾರೋ ನೀವು ಅಷ್ಟು ಸೇಲ್ಸ್ ಇಂಪ್ರೂವ್ ಮಾಡ್ಬೋದು. ಅದು ಯಾವುದೇ ಮಾರ್ಕೆಟಿಂಗ್ ಸೇಲ್ಸ್ ಆಗಿರ್ಬೋದು. ಸೇಲ್ಸ್ ಇಂಪ್ರೂವ್ ಆಗಬೇಕು ಅಂದರೆ ಜನ ನಿಮ್ಮತ್ತ ಆಕರ್ಷಿತರಾಗಬೇಕು. ಜನ ನಿಮ್ಮ ಹತ್ರ ಆಕರ್ಷಿತರಾಗಬೇಕು ಅಂದರೆ ನಿಮ್ಮ ಒಂದಿಷ್ಟು ಸ್ವಭಾವಗಳನ್ನು ಬಿಡಬೇಕು ಹಾಗೂ ನಗ್ನಗ್ತಾ ಚೆನ್ನಾಗಿ ಆಕರ್ಷಣೀಯವಾಗಿ ಮಾತಾಡಬೇಕು. ಜನಕ್ಕೂ ಅನಿಸ್ಬೇಕು, ನಿಮ್ಮ ಮಾತು ಕೇಳಬೇಕು, ನಿಮ್ಮ ಹತ್ರ ಮಾತಾಡಬೇಕು, ನಿಮ್ಮ ಹತ್ರ ನೀವೇನು ಹೇಳಬೇಕು ಅಂತ ಕೇಳ ಆಯಿತು, ನಿಮ್ಮ ಹತ್ರ ವ್ಯವಹರಿಸಬೇಕು, ನಿಮ್ಮ ಹತ್ರ ಪರ್ಚೇಸ್ ಮಾಡಬೇಕು ಅಂತ ಜನಕ್ಕೂ ಅನಿಸ್ಬೇಕು. ಸೊ ಆದ್ದರಿಂದ ನೀವು ಜಾಬ್ ಮಾಡ್ತಾ ಇದ್ದೀರಾ ಅಂದರೂ ಸಹ ನಿಮಗೆ ಸೇಲ್ಸ್ ಟಾರ್ಗೆಟು, ಮಾರ್ಕೆಟಿಂಗ್ ಟಾರ್ಗೆಟು ಎಲ್ಲ ಇದ್ದಾಗ, ಬರೀ ಸೇಲ್ಸ್ ಟಾರ್ಗೆಟ್ ಅಂತಲೇ ಅಲ್ಲ, ನೀವು ಬೇರೆ ಯಾವ್ದಾದ್ರು ರೀತಿಯಲ್ಲಿ ನಿಮ್ಮದೇ ಆದಂಥ ನೇಚರ್ದಲ್ಲಿ ಒಂದು ಟಾರ್ಗೆಟ್ ಕೊಟ್ಟಿರ್ತಾರೆ, ಅದನ್ನು ಅಚೀವ್ ಮಾಡಬೇಕಾಗತ್ತೆ. ಹೆಚ್ ಆರ್ ಮ್ಯಾನೇಜರ್ಗೆ ಒಂದು ಟಾರ್ಗೆಟ್ ಕೊಟ್ಟಿರ್ತಾರೆ, ನಾವು ನಿಮ್ಮ ಎಂಪ್ಲಾಯೀಸ್ನ ಯಾವ ರೀತಿ ನೀವು ಚೆನ್ನಾಗಿ ರಿಟೈನ್ ಮಾಡಿ ಚೆನ್ನಾಗಿ ಇಟ್ಕೊಂಡಿರ್ತೀರ ಒಳ್ಳೊಳ್ಳೆ ಎಂಪ್ಲಾಯೀಸ್ನ ಅಂತ, ಅದೊಂದು ಟಾರ್ಗೆಟ್ ಇರುತ್ತೆ. ಹೆಚ್ ಆರ್ ಮ್ಯಾನೇಜರ್ ಏನು ಎಲ್ಲರೂ ಅವ್ರ ಹತ್ರ ಆಕರ್ಷಿತರಾದರೆ ಹೆಚ್ ಆರ್ ಮ್ಯಾನೇಜರ್ ಹೇಳ್ದಂಗೆ ಎಲ್ಲರೂ ಕೇಳ್ತಾರೆ ಎಂಪ್ಲಾಯೀಸು ಅಂತಂದಾಗ ಆ ಜನಾಕರ್ಷಣೆ ಹೆಚ್ ಆರ್ ಮ್ಯಾನೇಜರ್ಗೂ ಇಂಪಾರ್ಟೆಂಟ್. ಸೊ ನೀವು ಸೇಲ್ಸ್ ಅನ್ನೋದು ನಾನು ಉದಾಹರಣೆಗೆ ಹೇಳಿದ್ದು. ಸೊ ಪ್ರತಿಯೊಬ್ಬ ಉದ್ಯೋಗಿಗೂ ಸಹ ಅವನದೇ ಆಗಿರತಕ್ಕಂಥ ಜನಾಕರ್ಷಣೆಯ ಅವಶ್ಯಕತೆ ಇರ್ತದೆ. ಇಲ್ಲ ಸರ್, ನನಗೆ ಯಾವ ಅವಶ್ಯಕತೆನೂ ಇಲ್ಲ, ನಾನು ಜಾಬ್ ಮಾಡ್ತೀನಿ, ನನ್ನ ಪಾಡಿ ನಾನು ಕೆಲಸ ಮಾಡ್ಕೊಂಡು ಹೋದ್ರೆ ಸಾಕು. ಮೇಲಿನವರು ಹಿಂಸೆ ಕೊಡ್ತಿರ್ತಾರೆ, ಪ್ರೆಷರ್ ಹಾಕ್ತಿರ್ತಾರೆ, ಸಹೋದ್ಯೋಗಿಗಳು ಇಲ್ಸಲ್ದೆಲ್ಲ ನಿಮ್ಮ ಬಗ್ಗೆ ಚುಚ್ಚು ಕೊಟ್ಬಿಟ್ಟು ನಿಮ್ಗೆ ತೊಂದರೆ ಕೊಡ್ತಾ ಇರ್ತಾರೆ. ನಿಮ್ಗಿನ್ನ ಕೆಳಗಡೆ ಕೆಲಸ ಮಾಡೋರು ನಿಮ್ಮ ಆರ್ಡರ್ಸ್ನ ಒಬೇ ಮಾಡೋದಿಲ್ಲ, ಅವ್ರು ಬೇರೆ ಏನೋ ಮಾಡ್ತಾರೆ, ನಿಮ್ಮ ಬಾಸ್ ಹತ್ರ ನೀವು ಬೈಸ್ಕೋಬೇಕು ಅವ್ರು ಮಾಡಿದ ತಪ್ಪಿಗುವೆ. ಇಲ್ಲೇನಾಗ್ತಾ ಇದೆ? ಜನಾಕರ್ಷಣೆಯ ಕೊರತೆ. ಯಾಕೆ ನಿಮ್ಮ ಮೇಲಧಿಕಾರಿಗಳು ನಿಮ್ಮನ್ನು ನೋಡಿದ ತಕ್ಷಣ ಜಗಳ ಮಾಡ್ತಾರೆ? ನಿನ್ನ ಮುಖ ತೋರಿಸ್ಬೇಡ ನಡಿ ಅಂತ ಹೇಳಿ, ನಿಮ್ಮ ಮುಖದ ನೀನು ಕೋತಿ ಕುಣಿತಾ ಇದೆಯಾ, ಯಾಕೆ ನಿನ್ನ ಮುಖ ತೋರಿಸ್ಬೇಡ ಅಂತ ಹೇಳ್ತಾರೆ? ಅಥವಾ ಯಾ ಸಹೋದ್ಯೋಗಿಗಳು ಯಾಕೆ ನಿಮ್ಮ ಬೆನ್ನ ಹಿಂದೆ ಚೂರಿ ಹಾಕುವಂಥದ್ದು ನಿಮ್ಮ ಕಂಡ್ರೆ ಏನಕ್ಕೆ ಸಿಟ್ಟು ಬರ್ತದೆ? ಯಾಕೆ ಅಂದರೆ ನಿಮ್ಮಲ್ಲಿ ಆಕರ್ಷಣೆ ಇಲ್ಲ, ಆಕರ್ಷಣೆಯ ಕೊರತೆ. ಎಲ್ಲರನ್ನೂ ನಿಮ್ಮ ಹತ್ರ ಆಕರ್ಷಿಸುವ, ನಿಮ್ಮ ಹತ್ರ ಚೆನ್ನಾಗಿ ಮಾತಾಡೋಣ, ನಿಮ್ಮ ಹತ್ರ ಚೆನ್ನಾಗಿ ಇಟ್ಕೊ ನಿಮ್ಮನ್ನು ಚೆನ್ನಾಗಿ ಇಟ್ಕೊಳ್ಳೋಣ, ನೀವು ಖುಷಿಯಾಗಿದ್ದರೆ ಸಾಕು ಅಂತ ಯಾಕೆ ಎಲ್ಲರಿಗೂ ಅನ್ನಿಸ್ತಾ ಇಲ್ಲ? ಯಾಕೆಂದರೆ ನಿಮ್ಮಲ್ಲಿ ಆಕರ್ಷಣೆಯ ಕೊರತೆ ಉಂಟಾಗ್ತದೆ. ಆ ಜನಾಕರ್ಷಣೆಯ ಕೊರತೆ ನಿಮ್ಮಲ್ಲಿ ಉಂಟಾಗಿರ್ತದೆ. ಆದ್ದರಿಂದ ನೀವು ಸಿಡುಕು ಸಿಡುಕಲ್ಲಿ ಮಾತಾಡಿರ್ತೀರಿ, ಜನ ನಿಮ್ಮ ಹತ್ರ ಅದೇ ರೀತಿ ಮಾತಾಡೋ ಪ್ರಯತ್ನ ಮಾಡ್ತಿರ್ತಾರೆ, ಅದನ್ನು ಕ್ಯಾರಿ ಆನ್ ಮಾಡ್ತಾರೆ. ನಿಮ್ಮ ಹತ್ರ ಕೆಲಸ ಆಗ್ಬೇಕಾದ್ರೆ ಮಾತ್ರ ಬಂದು ನಿಮಗೆ ಬಕೆಟ್ ಹಿಡಿಯೋದು, ನೈಸ್ ಹೊಡಿಯೋದು ಮಾಡ್ತಾರೆ. ನಿಮ್ಮ ಕೆಲಸ ನಿಮ್ಮ ಹತ್ರ ಕೆಲಸ ಆಗೋಯ್ತಾ, ಅವ್ರ ಕೆಲಸ ಆಗೋಯ್ತಾ ಅಂದಮೇಲೆ ನಿಮ್ಮನ್ನು ಮೂಸು ನೋಡಲ್ಲ.
ನೀ ಏನು ಬೇಕಾದ್ರೆ ಮಾಡ್ಕೊಂಡು ಹಾಳಾಗೋಗೊಂದು ಡೌಟ್ ಬರ್ತಾರೆ. ಸೊ ನೀವು ಯೂಸ್ ಆ್ಯಂಡ್ ಥ್ರೋ ಆಗ್ಬಿಡ್ತೀರಾ. ಸೊ ಜನಾಕರ್ಷಣೆ ಚೆನ್ನಾಗಿದ್ದಾಗ ನೀವು ಒಂಚೂರು ಕಷ್ಟ ಅಂದರೆ ಸಾಕೆಲ್ಲ ನಿಮ್ಮ ಹತ್ರ ಓಡ್ಬರ್ತಾರೆ, ಏನೇ ನಾನು ನಾನಿದ್ದೀನಿ ಏನು ಟೆನ್ಷನ್ ಮಾಡ್ಕೊಂಬೇಡ ಅಂತ. ನಾವು ಕಷ್ಟದಲ್ಲಿದ್ದಾಗ ಒಂದು ನಾಲ್ಕು ಜನ ನಾನಿದ್ದೀನಿ ಅಂತ ಹೇಳಲಿಲ್ಲ ಅಂದರೆ ಇನ್ನೇನಕ್ಕೆ ಅಲ್ವಾ? ಸೊ ಆದ್ದರಿಂದ ನನಗೇನು ಯಾರೂ ಬೇಕಾಗಿಲ್ಲ ಅಂತ ಅನ್ಬೋದು ನೀವು, ಅದು ಪ್ರಶ್ನೆ ಬೇರೆ. ಆದರೆ ಪ್ರತಿಯೊಬ್ಬರಿಗೂ ಇವತ್ತಿನ ಸಮಾಜದಲ್ಲಿ ಎಲ್ಲರೂ ಒಟ್ಟುಗೂಡ್ಕೊಂಡು ಹೋಗ್ಬೇಕಂದಾಗ ಒಬ್ರಿಗೊಬ್ರು ಕಷ್ಟಕ್ಕೆ ಆಗಲೇಬೇಕಾಗ್ತದೆ. ಸೊ ನಿಮ್ಮ ಕಷ್ಟಕ್ಕೆ ಇನ್ನೊಬ್ರು ಬರಬೇಕು ಅಂದರೆ ನೀವು ಇನ್ನೊಬ್ಬರ ಕಷ್ಟಕ್ಕೆ ಆಗಲೇಬೇಕಾಗ್ತದೆ. ಸೊ ಕೆಲಸ ಮಾಡೋರ್ಗೂ ಜನಾಕರ್ಷಣೆ ಬೇಕು, ಬಿಸ್ನೆಸ್ ಮಾಡೋರ್ಗೂ ಜನಾಕರ್ಷಣೆ ಬೇಕು, ಗಂಡ ಹೆಂಡತಿಗೂ ಜನಾಕರ್ಷಣೆ ಬೇಕು. ಈ ಗಂಡನ ಮೇಲೆ ಹೆಂಡತಿಗೆ, ಹೆಂಡತಿ ಮೇಲೆ ಗಂಡಂಗೆ ಆಕರ್ಷಣೆಯೇ ಇಲ್ಲ, ಇಷ್ಟನೇ ಇಲ್ಲ, ಪ್ರೀತಿನೇ ಇಲ್ಲ ಅಂತಂದಾಗ ಏನ್ಗೆ ಈ ಆಕರ್ಷಣೆ ಯಾವಾಗ ಬರುತ್ತೆ? ಪ್ರೀತಿ ಇದ್ರೆ ಆಕರ್ಷಣೆ ಬರುತ್ತೆ, ಅಥವಾ ಆಕರ್ಷಣೆ ಇದ್ರೆ ಪ್ರೀತಿ ಬರುತ್ತೆ. ಎರಡು ಒಂದಕ್ಕೊಂದು ಕವಿನಾಭಾವ ಸಂಬಂಧ ಇದೆ ಪ್ರೀತಿ ಹಾಗೂ ಆಕರ್ಷಣೆಗೆ. ಸೊ ಆದ್ರಿಂದ ಏನಾಗ್ಬಿಡುತ್ತೆ, ಆಕರ್ಷಣೆ ಇದ್ರೆ ಪ್ರೀತಿ ಬಂದ್ಬಿಡ್ತದೆ. ಸೊ ಜನ ಗಂಡ ಹೆಂಡತಿ ಹೆಂಗಿರ್ಬೇಕು? ಆಕರ್ಷಣೆಯಲ್ಲಿರ್ಬೇಕು, ಒಬ್ಬರ ಮೇಲೆ ಒಬ್ರಿಗೆ ಆಸಕ್ತಿ ಇರಬೇಕು. ಎಂಥ ಕಿತ್ತಾಡ್ಲಿ, ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ, ಅದ್ರ ನಂತರನೂ ಅವ್ರು ಜಗಳನೇ ಮಾಡ್ತಾ ಇದ್ದಾರೆ ಅಂತ ಆದ್ರೆ ಅಲ್ಲಿ ಆಕರ್ಷಣೆಯ ಕೊರತೆ ಇದೆ, ಒಬ್ಬರ ಮೇಲೆ ಒಬ್ರಿಗೆ ಆಸಕ್ತಿ ಇಲ್ಲ, ಅಲ್ಲಿಯೂ ಸಹ ಆಕರ್ಷಣೆ ಬೇಕು. ಹೌಸ್ ವೈಫ್ ಸರ್, ನಾನು ಮನೇಲಿ ಇರ್ತೀನಿ, ನನಗೆ ಬಿಸ್ನೆಸ್ಸು ಮಾಡಲ್ಲ, ನಾನೇನು ಜಾಬು ಮಾಡಲ್ಲ ಅಂದ್ರೂ ನಿಮಗೆ ಆಕರ್ಷಣೆ ಬೇಕು. ಯಜಮಾನರಿಗೆ ನಿಮಗೆ ಚೆನ್ನಾಗಿರಬೇಕು. ಮನೆಗೆ ಹೋಗಿ ಫಸ್ಟ್ ಹೆಂಡ್ತಿ ನೋಡೋಣ ಅಂತ ಅನ್ಸ್ಬೇಕು ಗಂಡಂಗೆ, ನೀವು ಹೌಸ್ ವೈಫ್ ಆಗಿದ್ರು. ಅಥವಾ ಏನೋ ಹೆಂಡ್ತಿಗೂ ಗಂಡನ ಮುಖ ನೋಡುವತ್ತ ಗಂಡನ ಮೇಲೆ ಪ್ರೀತಿ ವಿಶ್ವಾಸ, ಗಂಡನೂ ಆಕರ್ಷಣೀಯವಾಗಿರಬೇಕು. ಸೊ ಎರ್ ಅಷ್ಟು ಚೆನ್ನಾಗಿದ್ದರೆ ಮಾತ್ರ ಅವ್ರು ಚೆನ್ನಾಗಿರೋಕ್ಕೆ ಸಾಧ್ಯ, ಆ ಆಕರ್ಷಣೆ ಇದ್ದರೆ ಮಾತ್ರ ಅವ್ರು ಚೆನ್ನಾಗಿರೋಕ್ಕೆ ಸಾಧ್ಯ ಅಲ್ವಾ? ಫ್ರೆಂಡ್ಸ್ ಮಧ್ಯೆ ಆಕರ್ಷಣೆ ಇರಬೇಕು. ಅಯ್ಯೋ ಇವನ್ ಯಾಕಾರ ಬಂದಾಗರು ಅಂತ ಎದ್ದೋಗಂಗಿರಬಾರ್ದು. ಏ ನಾನು ಅಲ್ಲೇ ಇದ್ದು ಕೂಡ ನಾನು ಇಲ್ಲಿಲ್ಲ, ನಾನು ಹೊರಗಡೆ ಎಲ್ಲೋ ಇದ್ದೀನಿ ಅಂತ ಹೇಳಬಾರ್ದು. ಫ್ರೆಂಡ್ ತುಂಬ ಚೆನ್ನಾಗಿದ್ದ ಸರ್ ನನ್ನ ಫ್ರೆಂಡು, ತುಂಬ ಚೆನ್ನಾಗಿದ್ಲು ಸರ್ ನನ್ನ ಫ್ರೆಂಡು, ಹಾಂ ನನಗೆ ಈಗ ವಾಟ್ಸಪ್ಪಲ್ಲಿ ಬ್ಲಾಕ್ ಮಾಡಿಬಿಟ್ಟಿದ್ದಾಳೆ, ನಾನು ಇವಾಗ ಏನೂ ಇದು ಮಾಡ್ತಾನೆ ಇಲ್ಲ, ಏನೋ ಒಂದು ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗು, ನನ್ನನ್ನು ಮಾತೇ ಆಡಿಸ್ತಾ ಇಲ್ಲ ನೋಡ್ತಾ. ಎಷ್ಟೋ ಜನ ಡಿಪ್ರೆಷನ್ಗೆಲ್ಲ ಹೊರ್ಟೋಗ್ಬಿಡ್ತಾರೆ, ಯಾರೋ ಒಬ್ರು ಮಾತಾಡಿಸ್ತಾ ಇಲ್ಲ, ಯಾರೊಬ್ರು ಚೆನ್ನಾಗಿ ನಡ್ಕೊತಾ ಇಲ್ಲ ಅಂತ. ಯಾಕೆ ಈ ಲೆವೆಲ್ಗೆ ಹೊರ್ಟೋಗ್ತಾರೆ? ಆಕರ್ಷಣೆ ಇಲ್ಲ, ಆ ಕಡೆ ವ್ಯಕ್ತಿಗೆ ಇವ್ರ ಮೇಲೆ ಆಕರ್ಷಣೆ ಇಲ್ಲ. ಜನಾಕರ್ಷಣೆ ಅನ್ನುವಂಥದ್ದು ಬಹಳ ಮುಖ್ಯ. ಫ್ರೆಂಡ್ಶಿಪ್ ಮೇಂಟೈನ್ ಮಾಡೋಕ್ಕೆ, ದಾಂಪತ್ಯ ಮೇಂಟೈನ್ ಮಾಡೋಕ್ಕೆ, ಉದ್ಯೋಗಕ್ಕೆ, ವ್ಯಾಪಾರಕ್ಕೆ ಎಲ್ಲ ಕಡೆ ಬೇಕು. ಎಲ್ಲೋ ಒಂದು ಕಡೆ ಏನೋ ಒಂದು ಸಮಸ್ಯೆಯಲ್ಲಿ ಸಿಗಾಕೊಂಬಿಟ್ಟಿದ್ದೀರಾ, ಯಾರೊಬ್ರು ಬಂದ ಏನೋ ನೀನು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ ನಡಿಯತ್ಲಾಗಿ ಅಂತನಾರು ಅನ್ಬೇಕು. ನೀನು ನೋಡ್ರೆ ದಬ ಏ ಎರಡು ಸಲ ಹಾಕ್ರೋ ಒಂದು ಫೈನು ಅಂತ ಅನ್ನೋ ಥರ ಅನ್ಸ್ಬಾರ್ದು. ನೀವು ಜನಾಕರ್ಷಣೀಯವಾಗಿದ್ದರೆ ಅನ್ಸಲ್ಲ. ನೀವು ಆಕರ್ಷಣೀಯವಾಗಿ ಇಲ್ಲದ ನಿಮ್ಮಲ್ಲಿ ನಿಮ್ಮಲ್ಲಿ ಏನು ಆ ಸೆಳೆತದ ಶಕ್ತಿ, ಆ ಮ್ಯಾಗ್ನೆಟಿಕ್ ಪವರ್ ಎಲ್ಲನೂ ನಿಮ್ಮತ್ತ ಆಕರ್ಷಿಸುವ ಆ ಸೆಲೆಕ್ಟ್ ಶಕ್ತಿ ನಿಮ್ಮಲ್ಲಿಲ್ಲ ಅಂದ್ರೆ ಅನ್ಸೇ ಅನ್ಸುತ್ತೆ. ಸುಮ್ಮನೆ ಹೋಗ್ಬೇಕಾದ್ರೆ ಯಾರೋ ಏನೋ ಟ್ರಾಫಿಕಲ್ಲಿ ಹಿಡಿದ್ರು ನಿಮ್ಮನ್ನ ಅಂತಂದ್ರು ನಿಮಗೆ ಡಬಲ್ ಫೈನ್ ಹಾಕ್ವಿ, ಹಳೆದೆಲ್ಲ ತೆಗಿರಿ ನಂಬರ್ನ, ಯಾಕೋ ಇವ್ನು ನೋಡ್ರೆ ನನಗೆ ಯಾಕೋ ಡೌಟ್ ಹೊಡಿತಾ ಇದೆ. ಯಾಕೆ? ನಿಮ್ಮಲ್ಲಿ ಆಕರ್ಷಣೆ ಶಕ್ತಿ ಇದೆ ಇಲ್ಲ.
ಸೊ ಶಕ್ತಿ ಇದ್ರೆ ಏನಾಗುತ್ತೆ, ಆಗಲಿ ಬಿಡಿ ಇದೊಂದ್ಸಲ ಬಿಡ್ತೀನಿ ನಡಿ, ಇನ್ಮೇಲೆ ಆ ಥರ ಮಾಡಬೇಡ ಅಂತಾರೆ. ಏನೇ ಆಗಲಿ, ನೀವು ಎಲ್ಲೇ ಹೋಗ್ಬಿಟ್ಟು ಕೈ ಮುಕ್ಕೊಂಡು ನಿಂತ್ಕೊಂಡ್ರು ನಿಮ್ಮನ್ನು ನೋಡಿದಾಗ ನಿಮಗೊಂದು ಹೆಲ್ಪ್ ಮಾಡಬೇಕು, ನಿಮಗೊಂದು ಸಾಲ ಕೊಡಬೇಕು, ನಿಮಗೊಂದು ಬ್ಯಾಂಕಲ್ಲಿ ಲೋನ್ ಸ್ಯಾಂಕ್ಷನ್ ಮಾಡಿಸ್ಬೇಕು, ನಿಮ್ಗೆ ಏನೇ ಒಂದು ಕೊಡಬೇಕು ಅಂದ್ರೂ ಕೂಡ ನಿಮ್ಮಲ್ಲ ಆಕರ್ಷಣೀಯ ಶಕ್ತಿ ಇರಬೇಕು. ನಿಮ್ಮಲ್ಲಿ ಅದಿಲ್ಲ ಅಂದರೆ ನಿಮ್ಮನ್ನು ಯಾರೂ ಮೂಸೋದು ಇಲ್ಲ. ಸೊ ಅದರಿಂದ ನೀವು ಸೈಡ್ ಲೈನ್ ಆಗಬಾರ್ದು. ನೀವು ಇನ್ the main person ಅಂತಂದಾಗ ಆಕರ್ಷಣೆ ಬಹಳ ಮುಖ್ಯ. ಓಕೆನಾ? ಸರಿ, ಇವಾಗ ಇದಕ್ಕೇನು ಮಾಡಬೇಕು? ಚೆನ್ನಾಗಿ ಆಕರ್ಷಣೀಯವಾಗಿರಬೇಕು ಅಂದರೆ ಏನು ಮಾಡಬೇಕು? ಈ ವಿಡಿಯೋ ಎಂಡಲ್ಲಿ ನಾನೊಂದು ಅದ್ಭುತವಾದ ಮಂತ್ರ ಹೇಳ್ತೇನೆ. ಈ ವಿಡಿಯೋ ಎಂಡಲ್ಲಿ ಎಲ್ಲರೂ ನಿಮ್ಮ ಆಕರ್ಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರವನ್ನು ಹೇಳ್ತಾನೆ. ಆ ಮಂತ್ರವನ್ನು ಪ್ರತಿದಿನ ನೀವು ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ದೇವ್ರ ಮೇಲೆ ಕೂತ್ಕೊಂಡು ಆ ಮಂತ್ರವನ್ನು ಒಂದು ನೂರ ಎಂಟು ಬಾರಿ ಕೇಳಿಸ್ಕೊಂಡ್ರು ಸಹ ಒಂದು ಸ್ವಲ್ಪ ಅರ್ಧ ಗಂಟೆ ಟೈಮ್ ಇಟ್ಕೊಂಡು ಕೇಳಬೇಕು. ಹಾಂ, ಕೇಳಿಸ್ಕೊಂಡು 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 ಅದನ್ನು ಜಪ ಇದು ಮಾಡಿದಾಗ ನೀವು ಅದನ್ನು ರಿಸೈಟ್ ಮಾಡಿದ ತಕ್ಷಣಗೆ ನಿಮ್ಮಲ್ಲಿ ಆ ಆಕರ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ. ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿದ್ಮೇಲೆ ಅದನ್ನು ನೂರ ಎಂಟು ಬಾರಿ ಅದನ್ನು ಕೇಳಿಸ್ಕೊಂಡು ಮನೆಯಿಂದ ಹೊರಗಡೆ ಹೋದರೆ ಜನ ನಿಮ್ಮ ಹತ್ರ ಆಕರ್ಷಿತರಾಗ್ತಾರೆ. ಅಷ್ಟರಲ್ಲೇ ಆಗ್ತಾರಾ? ಇನ್ನೂ ಒಂದು ಪರಿಹಾರವನ್ನು ಹೇಳ್ತಾನೆ. ಪಂಚಮುಖಿ ರುದ್ರಾಕ್ಷಿ ಸಿಗುತ್ತೆ ನಿಮಗೆ. ಈ ಪಂಚಮುಖಿ ರುದ್ರಾಕ್ಷಿ ಎಲ್ಲ ಕಡೆ ಸಿಗುತ್ತೆ. ನಾನು ಬೇರೆ ಬೇರೆ ಮುಖ, ಏಕಮುಖ, ದ್ವಿಮುಖಿ, ತ್ರಿಮುಖಿ ಅನ್ಕೊಂಡು ಹೇಳೋಕೆ ಹೋಗ್ಬಿಟ್ರೆ ಎಲ್ಲ ಕಡೆ ಕಾಸ್ಟ್ಲಿ ಆಗುತ್ತೆ, ಎಲ್ಲ ಕಡೆ ಸಿಗೋದು ಇಲ್ಲ, ಅದು ಕಷ್ಟ. ನಾನು ತುಂಬ ಈಸಿಯಾಗಿ, ಆ್ಯಕ್ಚುಲಿ ತುಂಬ ಈಸಿ, ಪಂಚಮುಖಿ ರುದ್ರಾಕ್ಷಿ ಎಲ್ಲ ಕಡೆ ಸಿಗುತ್ತೆ. ಆಯಿತಾ? ನಾನು ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿ ಕೂಡ ಇರುತ್ತೆ ಇಲ್ವೋ ಗೊತ್ತಿಲ್ಲ, ಅದ್ರ ಇದು ಏನು ತುಂಬ ದುಡ್ಡು ಕೊಟ್ಟು ತೊಗೊಳಕ್ಕೆ ಹೋದ್ರು. ಸೊ ಆ ಪಂಚಮುಖಿ ರುದ್ರಾಕ್ಷಿಯನ್ನು ನೀವು ತಾಮ್ರದ ಪಾತ್ರೆಯಲ್ಲಿ ರಾತ್ರಿ ಇಟ್ಟು ಅದ್ರಲ್ಲಿ ತುಂಬ ನೀರು ತುಂಬಿಟ್ರೆ, ಬೆಳಗ್ಗೆ ಎದ್ದು ಆ ರುದ್ರಾಕ್ಷಿ ತೆಗೆದಿಟ್ಟು ಆ ನೀರಿರುತ್ತಲ್ಲ, ಆ ನೀರನ್ನ ನೀವು ಸ್ನಾನ ಮಾಡೋ ಬಕೆಟ್ ನೀರಿಗೆ ಹಾಕ್ಕೊಳ್ಳೋದು, ನಿಮಗೆ ಚಿಮುಕಿಸ್ಕೊಳ್ಳೋದು. ಈ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರವನ್ನು ನೀವು ಏನು ಕೇಳಿಸ್ಕೊಳ್ಳಿ ಅಂತಂದಲ್ಲ, ಆ ಮಂತ್ರವನ್ನು ಕೇಳಿಸ್ಕೊಳ್ಳುವ ಆ ನೀರನ್ನು ನಿಮಗೆ ಚಿಮುಕಿಸ್ಕೊಳ್ಳುವಂಥದ್ದು, ಓಂ ನಮಃ ಶಿವಾಯ ಪಂಚಾಕ್ಷರಿ ಜಪವನ್ನು ಮಾಡ್ತಕ್ಕಂಥದ್ದು ತುಂಬ ಚೆನ್ನಾಗಿ ಆಕರ್ಷಣೆ ಶಕ್ತಿ ನಿಮ್ಮಲ್ಲಿ ವೃದ್ಧಿ ಮಾಡುತ್ತೆ. ಎಲ್ಲರೂ ನಿಮ್ಮ ಆಕರ್ಷಿತರಾಗಿರುವಂಗೆ ಮಾಡುತ್ತೆ. ಒಂದು ಇಡೀ ರಾತ್ರಿ ತಾಮ್ರದ ಪಾತ್ರೆಯಲ್ಲಿ ರುದ್ರಾಕ್ಷಿ ಹಾಕಿ ನೀರು ಹಾಕಿಡ್ಬೇಕು, ಒಂದು ಲೋಟದಷ್ಟು ನೀರು ಹಾಕಿಡ್ಬೇಕು. ಆ ನೀರನ್ನ ಸ್ನಾನ ಮಾಡೋ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಬೇಕು. ರುದ್ರಾಕ್ಷಿ ಪಾತ್ರೆ ತೆಗೆದಿಟ್ಟು ನೀ ಆ ನೀರಲ್ಲಿ ಸ್ನಾನ ಮಾಡಬೇಕು, ರುದ್ರಾಕ್ಷಿ ನೀರಲ್ಲಿ. ತುಂಬ ನಿಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ತುಂಬ ಚೆನ್ನಾಗಿರುತ್ತೆ, ನೆಗೆಟಿವ್ಸ್ ಎಲ್ಲ ಬಿಟ್ಟು ಓಡೋಗುತ್ತೆ. ಆ ಪಂಚಭೂತಗಳಿಗೆ ಏನು ಸೂಕ್ತವಾದಂಥದ್ದು. ಆದರೆ ನಾನ್ ವೆಜ್ ತಿನ್ನಬಾರ್ದು, ನಾನ್ ವೆಜ್ ತಿನ್ನೋದು ಮಾಡಬಾರ್ದು, ಪೀರಿಯಡ್ಸ್ಗಳಲ್ಲೆಲ್ಲ ಇದು ಮಾಡಬಾರ್ದು, ಇದೆಲ್ಲ ಇರ್ತದೆ. ಇದೆಲ್ಲ ನಾನು ಅವಾಯ್ಡ್ ಮಾಡೋಕ್ಕಾಗಲ್ಲ ಅಂದರೆ ನಾನ್ ವೆಜ್ ತಿನ್ನೋದು ಅವಾಯ್ಡ್ ಮಾಡೋಕ್ಕಾಗಲ್ಲ, ಅಥವಾ ಬೇರೆದು ಏನೂ ಅವಾಯ್ಡ್ ಮಾಡೋಕ್ಕಾಗಲ್ಲ, ನನಗೆ ಇನ್ನೂ ಸಿಂಪ್ಲಿಫೈ ಆಗಿರತಕ್ಕಂಥ ವಿಶೇಷ ಪರಿಹಾರ ಬೇಕು ಅಂದರೆ ಅದಕ್ಕೆ ಇನ್ನೊಂದು ಪರಿಹಾರ ಇದೆ. ವೀಕ್ಷಕರೇ, ಜೂನ್ ಹನ್ನೊಂದನೇ ತಾರೀಕು ಬುಧವಾರ ವಟಪೂರ್ಣಿಮಾ ಅಂತ ಹುಣ್ಣಿಮೆ ಅವತ್ತು. ಸೊ ಅದ್ಭುತವಾದಂಥ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಮಾಡಿ ನಿಮಗೆ ವಿಶೇಷವಾದಂತಹ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಹಿಂದೆನೂ ಒಂದ್ಸಲ ಕೊಟ್ಟಿದ್ವಿ ಈ ಒರಿಜಿನಲ್ ತ್ರಿಶಕ್ತಿ ಉಂಗುರ ಅಂತ. ಇದನ್ನ ನಿಮಗೆ ಸ್ಕ್ರೀನ್ ಮೇಲೆ ಕಾಣಬಹುದು. ಈ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರದಲ್ಲಿ ಮೂರು ವಿಶೇಷವಾದ ದ್ರವ್ಯಗಳಿದೆ. ಅದರಲ್ಲಿ ಒಂದು ಒಂದು ರುದ್ರಾಕ್ಷಿ.
ಇನ್ನೊಂದು ಒಂದು ಶಂಖ, ಒರಿಜಿನಲ್ ಚಿಕ್ಕ ಶಂಖ ಅದು. ಇನ್ನೊಂದು ಒಂದು ಸಾಸಿವೆ ಕಾಳಷ್ಟು ಪಾದರಸ. ಇದು ಮೂರರ ಕಾಂಬಿನೇಷನ್ನು ಅದ್ಭುತವಾದಂತಹ ಫಲವನ್ನು ಈ ಹಿಂದೆ ಹೋದ ವರ್ಷ ನಾವು ಕೂಡ ಕೊಟ್ಟಿದ್ವಿ ಇದನ್ನು. ಈ ಒಂದು ಉಂಗುರದ ಒಂದು ಏನು ಶಕ್ತಿಯನ್ನು ಭಾಳಷ್ಟು ಜನ ನೋಡಿದ್ದಾರೆ, ಭಾಳಷ್ಟು ಜನ ಫೋನ್ ಮಾಡಿ ಕೇಳಿದ್ದಾರೆ. ಒಬ್ಬರಂತೂ ಹುಡುಕೊಂಡು ಇಲ್ಲಿಗೆ ಬಂದಿದ್ದಾರೆ, thanks ಹೇಳಿ ಹೋಗಿ ಬಂದಿದ್ದಾರೆ, ಟ್ರೈನ್ ಹತ್ಕೊಂಡು ಬಂದು ಇಲ್ಲಿ ಬಂದು thanks ಹೇಳ್ಬಿಟ್ಟು ಹೋಗಿದ್ದಾರೆ. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡಿದೆ ಗುರುಳೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಅದ್ಭುತವಾದ ರಿಂಗ್ ಹೋದ ವರ್ಷ ಕೊಟ್ಟಿದ್ವಿ. ಈ ವರ್ಷ ಮತ್ತೆ ಪುನಃ ಅದನ್ನು ಜೂನ್ ಹನ್ನೊಂದನೇ ತಾರೀಕು ಬುಧವಾರ ಹುಣ್ಣಿಮೆಯ ದಿವಸ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಅದರಲ್ಲಿ ಈ ತ್ರಿಶಕ್ತಿ ಉಂಗುರವನ್ನು ಎನರ್ಜೈಸ್ ಮಾಡಿ ಕೊಡ್ತೇವೆ. ಬರೀ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಷ್ಟೇ ಅಲ್ಲ, ಕಾರ್ತವೀರ್ಯಾರ್ಜುನ ಹೋಮ ಅಂದ್ರೆ ಕಳೆದುಕೊಂಡದನ್ನು ಮರಳಿ ಪಡೆದುಕೊಳ್ಳಲಿಕ್ಕೆ ಕಾರ್ತವೀರ್ಯಾರ್ಜುನ ಮಂತ್ರ ಅಂತ ಇದೆ. ಸೊ ಆ ವಿಶೇಷವಾದ ಕಾರ್ತವೀರ್ಯಾರ್ಜುನ ಮಂತ್ರ ಹೋ ಒಂದಲೂ ಸಹ ಹೋಮವನ್ನು ಮಾಡಿ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ನವಗ್ರಹ ಶಾಂತಿ ಹೋಮ, ಹಲವಾರು ಹೋಮಗಳಿದೆ. ಆ ಎಲ್ಲ ಹೋಮಗಳು ನಿಮ್ಮ ಸ್ಕ್ರೀನ್ ಮೇಲೆ ಸ್ಕ್ರೀನಿಂಗಲ್ಲಿ ಕಾಣ್ತಾ ಇರ್ತದೆ. ಈ ಎಲ್ಲ ಹೋಮಗಳು ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಬಹುದು. ಇದಕ್ಕೆ ಇಂತಹದ್ದೇ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬೇಕು ಅಂತಿಲ್ಲ, ನಿಮ್ಮ ಶರೀರದಲ್ಲಿ ಇರಬೇಕಷ್ಟೇ ಇದು, ಆಯ್ತಾ? ನಿಮ್ಮ ಶರೀರದಲ್ಲಿ ಇದಿರಬೇಕು ಅಂತಂದಾಗ ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಶಂಖು, ಒಂದು ಸು ಒಂದು ರುದ್ರಾಕ್ಷಿ ಹಾಗೂ ಒಂದು ಪಾದರಸ, ಚಿಕ್ಕದು ಸಾಸಿವೆ ಕಾಳಷ್ಟು. ಅದು ಮೂರನ್ನ ಸಂಯೋಗ ಮಾಡಿ ನಾವು ವಿಶೇಷವಾದಂತಹ ಶಕ್ತಿಯನ್ನ ಅದರಲ್ಲಿ ತುಂಬತಕ್ಕಂಥದ್ದು. ಅದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಹಾಗೂ ಕಾರ್ತವೀರ್ಯಾರ್ಜುನ ಹೋಮ, ಅದ್ರ ಬಗ್ಗೆನೂ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇನೆ ನಾನು. ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಹಾಗೂ ಇದರಲ್ಲಿ ಸ್ಪಷ್ಟವಾಗಿ ಈ ಉಂಗುರವನ್ನು ನೀವು ಇದರಲ್ಲಿ ನೋಡಿದ್ರೆ ಒಳಗಡೆ ನಿಮಗೆ ಆ ಗಣಪತಿಯ ಸಹ ಕಾಣಬಹುದು. ಇದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಆ ಗಣಪತಿಯು ಸಹ ಇದರೊಳಗಡೆ ಇದ್ದಾನೆ, ಕಾರ್ವಿಂಗ್ಸ್ ಇದೆ ಇದರಲ್ಲಿ. ಸೊ ಇಂತಹ ಅದ್ಭುತವಾದಂತಹ ಒಂದು ಉಂಗುರವನ್ನ ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವೆ ಮಾಡೋರು ಕೊಡ್ತಾ ಇದ್ದೇವೆ. ನೀವು ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಂಡ್ರಾಯ್ತು. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮ ಲೈವ್ ನೋಡ್ತೀರಾ. ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ಒಂದು ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನು ಕಳಿಸ್ಕೊಡ್ತಾ ಇದ್ದೇವೆ ನಿಮಗೆ. ಸೊ ಈ ಉಂಗುರವನ್ನ ನೀವು ಧಾರಣೆ ಮಾಡ್ಕೊಂಡು, ಯಾಕೆಂದ್ರೆ ನಾನು ಈ ಹಿಂದೆ ಸಿಂಪಲ್ ಪರಿಹಾರಗಳನ್ನು ಸಹ ಹೇಳಿದಾಗ ಹೇಳಿದೆ, ನಾನ್ ವೆಜ್ ತಿನ್ನುವಂಥದ್ದಿರ್ಬೋದು, ಮೈಲಿಗೆ ಅಂಥದ್ದಿರಬಹುದು, ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೊರಗಡೆ ಓಡಾಡ್ತಕ್ಕಂಥದ್ದಿರ್ಬೋದು, ನಿಮಗೆ ಕಷ್ಟ ಆಗ್ಬೋದು. ಆದರೆ ಈ ಒಂದು ಉಂಗುರ ಧಾರಣೆ ಮಾಡಿದಾಗ ನಿಮಗೆ ಆ ಒಂದು ರೂಲ್ಸನ್ನು ಫಾಲೋ ಮಾಡ್ಲಿಕ್ಕೆ ಸಮಸ್ಯೆ ಆಗೋದಿಲ್ಲ.
ಗೊತ್ತಲ್ವಾ? ಸೊ ಯಾವುದೇ ರೀತಿಯ ಈಗ ನಾನ್ ವೆಜ್ ತಿಂತೆ ತಿಂದಾಗ ಸಿಂಪಲಾಗಿ ತೆಗೆದ ಉಂಗುರನ ಜೇಬಲ್ಲಿ ಇಟ್ಕೊಂಡ ನಿಮ್ದೇನು ಆಹಾರ ವ್ಯವಸ್ಥೆ ಮುಗಿಸ್ಕೊಂಡ ಕೈ ತೊಳ್ಕೊಂಡ ಆಮೇಲೆ ತೆಗೆದು ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಅಥವಾ ಬೇರೆ ಏನೋ ಮೈಲಿಗೆ ತೆಗೆದು ಪರ್ಸಲ್ಲಿ ಇಟ್ಕೊಂಡು ಮತ್ತೆ ವಾಪಸ್ ತಗೊಂಡ್ಬಂದು ಸೀದಾ ಹಾಕ್ಕೊಂಡ್ಬಿಡ್ಬೋದು. ನೀವು ವ್ಯವಹಾರಗಳು ಮಾಡ್ಲಿಕ್ಕೆ ಹೋಗ್ತಂದರೆ ನಿಮ್ದು ಯಾವುದೋ ಬಿಸ್ನೆಸ್ ಮೀಟಿಂಗ್ಸ್ ಹೋಗ್ತದೆ, ಏನೋ ಒಂದು ವ್ಯವಹಾರಗಳಾಗಬೇಕು, ಯಾವುದೋ ದೊಡ್ಡ ದೊಡ್ಡ ಜನರು ಮೀಟ್ ಮಾಡಬೇಕು, ಯಾವುದೋ ಸಾಲಗಳು ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಡೀಲ್ ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಜಾಬ್ ಆಗಬೇಕು, ಇಂಟರ್ವ್ಯೂ ಆಗಬೇಕು, ಅಥವಾ ಜಾಬಲ್ಲೇ ಆಗಲೇ ಕೆಲಸ ಮಾಡ್ತಾಯಿದ್ರೆ ಅಲ್ಲೊಂದು ಸ್ವಲ್ಪ ಜನಾಕರ್ಷಣೆ ಬೇಕು, ಅಥವಾ ದಾಂಪತ್ಯ ಸಮಾಜ ಏನೇ ಇದ್ರೂ ಒಂದು ಆ ಜನಾಕರ್ಷಣೆ ನಿಮ್ಮಲ್ಲಾಗಲಿಕ್ಕೆ ತ್ರಿಶಕ್ತಿ ಉಂಗುರ ತುಂಬ ತುಂಬ ಹೆಲ್ಪ್ಫುಲ್. ಈಗ ಆಲ್ರೆಡಿ ಸಕ್ಸಸ್ಫುಲ್ಲಾಗಿ ಆಗಿದೆ, ಬಹಳಷ್ಟು ಜನ ಕೊಟ್ಟಿದ್ದೀವಿ. ಬಟ್ ಒಂದು ವರ್ಷ ಅಂದರೆ ಹೋದ ವರ್ಷ ಕೊಟ್ಟಿರ್ತಕ್ಕಂಥದ್ದು ಪವರ್ ಎಲ್ಲ ಡೌನ್ ಆಗಿರ್ತದೆ. ಸೊ ಹೋದ ವರ್ಷ ತಗೊಂಡವ್ರಿಗಂತೂ ಹೇಳಬೇಕಾಗಿಲ್ಲ, ಪವರ್ ಡೌನ್ ಆಗಿರ್ತದೆ ಹೋದ ವರ್ಷ ತಗೊಂಡಿದ್ದೆಲ್ಲ. ಸೊ ಮತ್ತೆ ಪುನಃ ಸಂಕಲ್ಪ ಸೇವೆ ಕೊಟ್ಟು ಮತ್ತೆ ಪುನಃ ನೀವು ತೆಗೆದುಕೊಳ್ಬಹುದು. ಹೊಸದಾಗಿ ಇನ್ನೂ ಗೊತ್ತಿಲ್ಲ ಇದ್ರ ಬಗ್ಗೆ ಅನ್ನುವಂಥವ್ರಿಗೂ ಹೇಳ್ತೇನೆ, ಬಹಳಷ್ಟು ಅದ್ಭುತವಾದಂಥ ಶಕ್ತಿ ಇರುವ ತ್ರಿಶಕ್ತಿ ಉಂಗುರ ಇದು. ಸೊ ಸಿಂಗ್ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮ್ಗಳನ್ನು ಲೈವ್ ನೋಡ್ತಾರೆ, ಪ್ರಸಾದ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಪ್ರತಿಯೊಬ್ಬರು ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಳಿ. ಎಲ್ಲ ಲೋಕಾಕರ್ಷಣೀಯವಾಗಿ ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತರಾಗಿರಲಿ, ತುಂಬ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ನೀವಿರುವಂತಾಗಲಿ ಅನ್ನುವಂಥದ್ದು ನನ್ನ ಒಂದು ಪ್ರಯತ್ನ. ಇದನ್ನು ಖಂಡಿತವಾಗಿ ಒಳ್ಳೆಯದಾಗಲಿ. ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ.